Hello.
Hello.
Hello ಅಮ್ಮ, ನಮಸ್ತೆ.
ನಮಸ್ತೆ.
ಅಮ್ಮ, ಈಗ ನಿಮ್ಮ ಮಗನ ಸಾವಾಗಿದೆ, ಕಾರ್ತಿಕ್ ಅವರ ಸಾವಾಗಿದೆ, ಜೊತೆಗೆ ಸೊಸೆ ಪ್ರಿಯಾಂಕಾ ಕೂಡ ಸಾವನ್ನಪ್ಪಿದ್ದಾರೆ. ಮಗ ಆ, ಅವರ ನಿಮ್ಮ ಮೊಮ್ಮಗ ಹೃದಯ್ ಕೂಡ ಸಾವನ್ನಪ್ಪಿರುವಂತದ್ದು. ನಿಮ್ಮ ಮೇಲೆ ಅಪವಾದ ಬಂದಿದೆ, ಜೊತೆಗೆ ಕೇಸ್ಗಳು ಕೂಡ ನಡೀತಾ ಇದೆ. ತಾವು ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಯಾವ ರೀತಿ ಆ, ಪ್ರತಿಕ್ರಿಯೆಯನ್ನ ಕೊಡ್ತೀರಿ ಅಮ್ಮ?
ಹಾ, ನೋಡಿ ಸರ್, ನಮ್ಮ ಮಗ ನನ್ನ ನಮ್ಮ ಹತ್ರ ಒಳ್ಳೇದೇ ಇದ್ದ ಫಸ್ಟಿಗೆ, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್.
ಮದುವೆ ಆದ್ಮೇಲೆ ಚೇಂಜ್ ಆದ. ಅವಳ ಶೋಕಿ ಅವನಿಗೆ ಹಿಡಿಸ್ಲಿಲ್ಲ ಜಾಸ್ತಿ.
ಹ್ಮ್ ಹ್ಮ್.
ಅವಂತ ಹೇಳಿದ್ರೆ ಹೊರಗೆ ತಿನ್ನುವುದು, ಮನೆಯಲ್ಲಿ ಏನ್ ಮಾಡುದಿಲ್ಲ. ನಮ್ದು ಪಕ್ಷಿಕೆರೆ ಹೋಟೆಲ್, ಹೋಟೆಲ್ ಸಣ್ಣ ಹೋಟೆಲ್, ಮೂವತ್ತೆರಡು ವರ್ಷದಿಂದ ಪಕ್ಷಿಕೆರೆ ಹೋಟೆಲ್ ಅಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್.
ನಾವೇ ಗಂಡ ಹೆಂಡತಿ ಇರುದು, ಬೇರೆ ಯಾರು ಮ- ಕೆಲಸಕ್ಕೆ ಯಾರು ಜನ ಇಲ್ಲ.
ಹ್ಮ್
ಅಂದ್ರೆ ಪಕ್ಷಿಕೆರೆಯಲ್ಲಿ ಎಷ್ಟು ವ್ಯಾಪಾರ ಆಗ್ತದೆ ಅಂತೇಳಿ ನಿಮ್ಗೂ ಗೊತ್ತುಂಟು, ಗೊತ್ತಾಯ್ತಾ?
ಹ್ಮ್
ನಮ್ಗೆ ಮಗಳು ಅಳಿಯನೇ ಎಲ್ಲ ಅಮ್, ಎಲ್ಲ ನೋಡ್ಕೊಳ್ತಿದ್ದದ್ದು ಎಲ್ಲ ಇವನಿ. ಮತ್ತೆ ಕಡೆಗೆ ಇವ ಎರಡ್ ಸಾವಿರ ವರ್ಷ ಫಾರಿನಲ್ಲಿದ್ದ, ಮತ್ತೆ ಬಂದ ನಮ್ಮ ಅಳಿಯ ಮಗನಿಗೆ ಹುಡುಗಿ ಸಿಗುದಿಲ್ಲ ಅಂತ ಹೇಳಿ ನಿಮ್ ಪಕ್ಷಿಕೆರೆಯಲ್ಲಿ ಹೋಟ್ಲು ನೋಡಿ ಯಾರು ಹೆಣ್ಣು ಕೊಡ್ತಾರಂತ ಹೇಳಿ ನಮ್ಮ ಅಳಿಯ ಮಗಳು ಮ- ನಮ್ಗೆ ಪಕ್ಷಿಕೆರೆಯಲ್ಲಿ ಮನೆ ಮಾಡಿಕೊಟ್ರು.
ಹ್ಮ್.
ಅವರಿಗೂ ಮನೆ ಇಲ್ಲದಿದ್ರು ನಮ್ಗೆ ಮಾಡಿಕೊಟ್ರು ಪಂಚಾಯತಿ ಎದುರಲ್ಲಿ, ಗೊತ್ತಾಯ್ತಾ?
ಹ್ಮ್ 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 ಹ್ಮ್.
ಆ ಆದ್ಮೇಲೆ ಇವ್- ಆದ್ಮೇಲೆ ಇವನಿಗೆ ಒಂದು ಹುಡುಗಿ ಸಿಕ್ಕಿತ್ತು, ನಮ್ದು ಗ್ರಾಚಾರ ಇದು.
ಹ್ಮ್
ಆ ಎಲ್ಲ ನೋಡಿ ಫಸ್ಟಿಗೆ ನಾವು ಹೇಳಿದ್ದೇವೆ, ಒಂದು ಮನೆ ಆ, ನಮ್ಗೆ ಅಂತ ಹೇಳಿ ಕೊಟ್ಟಿದ್ದಾರೆ ಅವರು ಅಳಿಯ.
ಹ್ಮ್ ಹ್ಮ್
ಮತ್ತೆ ಬಾಕಿದ್ದೆಲ್ಲ ಅವರದ್ದು ಬಿಲ್ಡಿಂಗ್ ಎಲ್ಲ ಅವರದ್ದೇ, ಅವರೇ ಲೋನ್ ಕಟ್ಟುದು ಎಲ್ಲ ಅವ, ನಾವು ಏನ್ ಕೊಡುದಿಲ್ಲ ಅವರಿಗೆ.
ಹ್ಮ್. ಹ್ಮ್ ಹ್ಮ್
ಆದ್ರೂ ನಮ್ಗೆ ಖರ್ಚಿಗೆ ಎಲ್ಲ ಅವರೇ ಕೊಡ್ತಿದ್ದದ್ದು ಹಣ ಎಲ್ಲ. ನಮ್ಗೆ ಆ ಹೋಟ್ಲಲ್ಲಿ ಏನ್ ಉಂಟು ಇವನ ಹತ್ರ ನಾವು ಒಂದು ಪೈಸೆ ಕೇಳ್ತಿರ್ಲಿಲ್ಲ.
ಹ್ಮ್
ಹ ನಾವೇ ಕಟ್ಟುದು, ಆ, ಪ- ಪಂಪಿದ್ದು ನೀರಿದ್ದು ಬಿಲ್ಲು, ಕರೆಂಟ್ ಕರೆಂಟ್ ಬಿಲ್ಲು, ಮನೆ ಮನೆಯದ್ದು ಹೋಟ್ಲಿದ್ದು ಎಲ್ಲ ನಾವೇ ಕಟ್ತಿದ್ದದ್ದು.
ಹ್ಮ್.
ಇವನದ್ದು ಯಾವುದು ನಾವು
ಹ್ಮ್. ಹ್ಮ್ ಹ್ಮ್
ನಾನು ಇಷ್ಟು ಕೊಡಿ ಅಮ್ಮ ಅಂತ ಹೇಳಿ ನನ್ನ ಹತ್ರವೇ ಕೇಳ್ತಿದ್ದ ಇವ.
ಹಾ
ಹಾ ಮತ್ತೆ ಎಲ್ಲಿಗೋ ಹೋಗುವಾಗ ನಮ್ಮ ಹೇಳುವ ಕ್ರಮ ಇಲ್ಲ.
ಹ್ಮ್ ಹ್ಮ್
ಹೋದ್ರು ಇವರೊಟ್ಟಿಗೆ ಇವರು ಹೋದ್ರು ಅಷ್ಟೇ.
ಹ್ಮ್.
ನಾವು ಆರು ಗಂಟೆಗೆ ಹೋಟ್ಲಿಗೆ ಬರ್ತೇವೆ, ಸಂಜೆ ಮೂರುವರೆ ಮನೆಗೆ ಹೋಗ್ತೇವೆ.
ಹ್ಮ್
ಹ್ಮ್.
ಓಕೆ, ಈಗ ನಿಮ್ಮ ಮೇಲೆ ಒಂದು ಅಪವಾದ ಬಂದಿದೆ, ಪ್ರಿಯಾಂಕಾ ಕಡೆಯವರು ಆ, ಅತ್ತೆ ಮಾವ ಅವತ್ತು ತುಂಬಾ ಹಿಂಸೆಯನ್ನ ಕೊಡ್ತಿದ್ರು ಅಂತ ಹೇಳಿ, ಏನ್ ಹೇಳ್ತೀರಿ?
ಆ ಅಲ್ಲ, ನಾವು ಎಂತ ಹಿಂಸೆ ಮಗಳಿಗೆ ನೋಡಿ, ದಿವಸ ಗಲಾಟೆ ಇಲ್ಲ.
ಏನಮ್ಮ?
ಒಂದು ದಿವಸ ನಮ್ಗೆ ಗಲಾಟೆ ಆಗ್ಲಿಲ್ಲ.
ಒಂದು ದಿವಸ ಕೂಡ ಗಲಾಟೆ ಆಗಿರ್ಲಿಲ್ಲ.
ಇಲ್ಲ, ಏನಿಲ್ಲ. ನಾನೇ ಅವಳ ಹತ್ರ ಮಾತಾಡ್ತಿದ್ದದ್ದು, ಅವಳಿಗೆ ಸೌಖ್ಯ ಇಲ್ಲದಿದ್ದು ಎಂತ ಏನು ಪ್ರಿಯಾಂಕಾ ಮಲಗಿದ್ದು, ಎಂತ ಮಾತ್ರ ಬೇಕಾ, ಗಂಜಿ ಬೇಕಾ, ಇದು ಬೇಕಾ ಅಂತ, ಏನು ಬೇಡತ್ತೆ ಏನು ಬೇಡತ್ತೆ ಅಂತ ಹೇಳಿದ್ರು. ಅವರು ಆರೋಪ ಮಾಡುವವರು ಎಂತ ಮಾಡ್ತಾರೆ ಹೇಳಿ?
ಹ್ಮ್ ಹ್ಮ್ ಹ್ಮ್
ನಾವು ಅವರ ಹತ್ರ ಕೂಡ ಹೇಳಿದ್ದೆವು, ಅವಳ ಅತ್ತೆ ಅವಳ ಅಮ್ಮನ ಹತ್ರ ಕೂಡ ಹೇಳಿದ್ದೆವು, ನೀವು ಒಂದು ಬನ್ನಿ ಒಮ್ಮೆ ಸಾರಿ, ನೀವೇ ಕರ್ಕೊಂಡು ಹೋಗಿ ಅವನನ್ನು ಕೂಡ, ಅಳಿಯನನ್ನು ಕೂಡ ನಾವು ಬಿಟ್ಟೆ ಕೊಟ್ಟಿದ್ದೇವೆ, ನೀವೇ ಕರ್ಕೊಂಡು ಹೋಗಿ, ನಮ್ಗೆ ಬೇಡ ನಾವು ಅಂತ ಹೇಳಿದ್ರೆ ಇಲ್ಲ, ಅವ್ರು ಬೇರೆ ಮನೆ ಮಾಡ್ತಾರ ಅಂತ ಹೇಳಿ ಅವರೇ ಹೇಳಿದ್ರು ನಮ್ಮ ಹತ್ರ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್
ಯಾವಾಗ ಇದು ಮ- ಮೊನ್ನೆ ನಮ್ಮ ಮುಂಚಿನ ಪೂಜೆ ಬಂದವರು ಕೂಡ ಮನೆಗೆ ಬರುದಿಲ್ಲ ಇವರು.
ಹ್ಮ್
ಅಲ್ಲಿ ಇವಳೆ ಹೋಗುದು, ಇಲ್ಲಿಂದ ಅವಳೆ ಆರೋಪ ಮಾಡುವವರು ಮಾಡ್ತಾರೆ, ನಾವು ಅದಕ್ಕೆ ಎಂತ ಮಾಡುದು ಹೇಳಿ?
ಹ್ಮ್ ಹ್ಮ್ ಹ್ಮ್
ಹಾ
ಓಕೆ.
ನಾವು ಕೂಡ ಹಾಗೆ, ನಾವು ಬೆಳಿಗ್ಗೆ ಹೋಗ್ತೇವೆ, ಮಧ್ಯಾಹ್ನ ಬರ್ತೇವೆ ಮೂರುವರೆಗೆ.
ಹಾ. ಹ್ಮ್ ಹ್ಮ್.
ಹಾ ಹಾ
ಹ್ಮ್ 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 ಹ್ಮ್. ಈಗ ಅಂದ್ರೆ ನೋವಿನ ವಿಚಾರ, ಮೊಮ್ಮಗ ಕೂಡ ಇಲ್ಲ, ಯಾವುದೋ ಒಂದು ಆತುರದ ನಿರ್ ಹೇಳಿ.
ಹಾ. ಅವರ ಮಗಳು ಹ, ಹೇಳಿ. ಅವಳ ಅವರಿಗೆ ಮಗಳನ್ನು ಕರ್ಕೊಂಡಾಗೆ ನಮ್ಗೆ ಕೂಡ ಮಗನನ್ನು ನಾವು ಮೂವತ್ತೆರಡು ವರ್ಷ ಸಾಕ್ಲಿಲ್ವ ಅವನನ್ನು?
ಹ್ಮ್ ಹ್ಮ್ ಹ್ಮ್.
ಹೌದಲ್ವಾ ಹೇಳಿ?
ಹೌದು ಹೌದು ಹೌದು.
ಹಾ.
ಈಗ ಕಾರ್ತಿಕ್ ಮತ್ತೆ ಹ್ಮ್ ಕಾರ್ತಿಕ್ ಪ್ರಿಯಾಂಕಾ ಅವರು ದುಡುಕಿನ ನಿರ್ಧಾರವನ್ನ ತೆಗೆದುಕೊಂಡ್ರು ಅಂತ ಅನ್ಸ್ತಾ ಅನ್ಸ್ತಾ ಇದೆ ಅಲ್ವಾ ಮೇಡಮ್ ಈಗ?
ನಾವು ಅವನ ಹೇ- ಹೌದು, ಅವರೇ ಗೊತ್ತುಂಟಾ, ಅವರದ್ದು ಖರ್ಚು ಎಲ್ಲ ಇವನಿಗೆ ಸಾಕಾಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇವ ಒಂದು ಕಡೆಗೆ ಕೆಲಸ ಇದ್ದಿಲ್ಲ, ಕೆಲಸ ಕೂಡ ಮಾಡುದಿಲ್ಲ, ಕೆಲಸದಲ್ಲಿ ನಿಲ್ಲುದಿಲ್ಲ. ಒಂದು ಹದಿನೈದು ದಿವಸ ಮಾಡಿದ್ರೆ ಮತ್ತೆ ಉ- ಇದು ಮಾಡ್ತಾನೆ.
ಹ್ಮ್.
ಅವಳದ್ದು ಖರ್ಚಿಯೇ ನಾವು ನೋಡ್ತಾ ಇದ್ದೇವೆ ಅವಳನ್ನು.
ಹ್ಮ್.
ಹೋಟ್ಲಿಗೆ ಹೋಗ್ಬೇಕು ಅವಳಿಗೆ ಸಂಜೆಗೆ.
ಹ್ಮ್ ಹ್ಮ್.
ಹಾ, ಸಂಜೆಗೆ ಹೋಟ್ಲಿಗೆ ಹೋಗ್ಬೇಕು ಅವಳಿಗೆ ತಿಂಡಿಗೆ.
ಹ್ಮ್ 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 ಹ್ಮ್.
ಹ, ಹ.
ಓಕೆ. ಓಕೆ.
ಒಂದು ಚಪಾತಿ ಅವಳ ಅಂಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಮನೆಗೆ ಬಂದ್ರೆ ಎಷ್ಟಂತೇಳಿ.
ಹ್ಮ್ ಹ್ಮ್.
ಆಸ್ತಿ ಅದನ್ನೇ ಮಾಡಿಟ್ಟು ಹೋಗಿದ್ದಾರೆ ನಮ್ಗೆ ಅವರು, ಬೇರೆ ಏನಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಮ್, ಸರಿ ಸರ್.
ಸರಿ ಅಮ್ಮ, ಸರಿ ಅಮ್ಮ, thank you. Hmm. Okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.